ಹ್ಞೂ.
ಇದು ಹತ್ತು ಒಬ್ಬರು ಹೆಣ್ಮಕ್ಳು ಕೇಳಿದರು, ಅಣ್ಣ ಮೂರು ವರ್ಷ ಆಯಿತು ಮಕ್ಕಳಾಗಿಲ್ಲ ಅಂದರು.
ಹೌದಾ?
ಆಯಮ್ಮನ ಸಲಗೆ ಇವತ್ತು ಬಂದಿದ್ದೆ.
ಭಾಳ ಇದು ಎಷ್ಟು ಜ ಎಷ್ಟು ದಿವಸ ಆಗ್ಬೋದಣ್ಣ ತಯಾರು ಮಾಡಕ್ಕೆ ಇದು?
ತಯಾರು ಮಾಡೋಕೆ ಏನು ಅದಕ್ಕೆ ಏನಿಲ್ಲ, ನಿಮ್ಗೆ ಹೆಂಗೆ ಹಸಿ ತಪ್ಪಲಿದೆ ಇಷ್ಟೇ ಸಾಕು.
ಹ್ಞೂ, ಸಿಗಲ್ಲ ಇದು ಆಯುರ್ವೇದಿಕ್ ಔಷಧಿ?
ಮೊದಲು ಗುಡ್ಡ ಕಾಡುಗಳೇ ಸಿಗ್ತಿತ್ತು.
ಹಾಂ
ಕೆಲವು ಜನರ ಆಸೆ ಜಾಸ್ತಿ ಮನುಷ್ಯನಿಗೆ.
ಹ್ಞೂ
ಅವನೇನು ಮಾಡ್ತಾನ, ಬೇರೆ ಜೊತೆ ಕಿತ್ತು ಬಿಡ್ತಾನೆ.
ಹಾಂ,
ಬೇರ್ನಾಗ ಏನಿರ್ಬೋದು, ಇದ್ರಾಗ ಎಷ್ಟೈತ್ರೆ ಬೇರ್ನಾಗ ಏನಿರ್ಬೋದು.
ಹೌದೌದು ಅಣ್ಣ. ಯಾವ್ದಣ್ಣ ಅದು ಗಿಡ ಹರಕೈತ್ರಿ, ಎದಕ್ಕೆ ಬರ್ತಣ್ಣ ಅದು?
ಇದು ಆನೆ ನೆಗ್ಲು ಮುಳ್ಳು, ಆನೆ ನೆಗ್ಲು ಮುಳ್ಳು ಅಂತ,
ಯಾವ್ದಣ್ಣ ಸ್ವಲ್ಪ ನೋಡಿ ಅಣ್ಣ.
ಆನೆ ನೆಗ್ಲು ಮುಳ್ಳು.
ಎಲ್ಲಿಂದ ಬಂದ್ರಣ್ಣ?
ನಾವು ಗಂಗಾವತಿಯಿಂದ ಬಂದ್ವಿ.
ಹೌದಾ? ನೀವು ಏನು ಆಯುರ್ವೇದಿಕ ಔಷಧಿಗಳು ತಯಾರು ಮಾಡ್ತೀರಾ ನೀವು?
ನಮ್ಮ ತಾತ ಮುತ್ತಾತಲಿಂದ ಆಯುರ್ವೇದಿಕ್ ಮಾಡ್ತಾರೆ, ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಗೊತ್ತಿದೆ ಅಷ್ಟು ಮಾಡ್ತೀನಿ.
ನಿಮ್ಮ ಹೆಸರು ಏನಣ್ಣ?
ಆನಂದಪ್ಪ ಶಾವಿ.
ಅಲ್ಲ, ಇಲ್ಲಿ ನಮ್ಮ ನಮ್ಮೂರಾಗ ಸಿಗ್ತಂತ ನಿಮ್ಗೆ ಹೆಂಗೆ ಗೊತ್ತಾತ ಅಣ್ಣ? ಇಲ್ಲಿ ಬಂದು ಇಂತೆಲ್ಲ ಏರಕೈತಿರಲ್ಲ.
ಇಲ್ಲಿ ಮಲ್ಲಿಕಾರ್ಜುನ ಅವ್ರು ನಮ್ಮ ಫ್ರೆಂಡು, ಅವ್ರಿಗೆ ಪರಿಚಯ ಮಾ ಅವರು ತೋಟಕ್ಕೆ ಬರ್ತಾಯಿದ್ದೆ.
ಹೌದಾ? ಹೌದೌದು.
ಇಲ್ಲೆಲ್ಲ ಸುತ್ತಮುತ್ತಲು ಜಾಸ್ತಿ ನೋಡಿದೆ.
ಹ್ಞೂ,
ಇದು ಹತ್ತು ಒಬ್ಬರು ಹೆಣ್ಮಕ್ಳು ಕೇಳಿದರು, ಅಣ್ಣ ಮೂರು ವರ್ಷ ಆಯಿತು ಮಕ್ಕಳಾಗಿಲ್ಲ ಅಂದರು.
ಹೌದಾ?
ಆಯಮ್ಮನ ಸಲಗೆ ಇವತ್ತು ಬಂದಿದ್ದೆ.
ಭಾಳ ಇದು ಎಷ್ಟು ಜ ಎಷ್ಟು ದಿವಸ ಆಗ್ಬೋದಣ್ಣ ತಯಾರು ಮಾಡಕ್ಕೆ ಇದು?
ತಯಾರು ಮಾಡೋಕೆ ಏನು ಅದಕ್ಕೆ ಏನಿಲ್ಲ, ನಿಮ್ಗೆ ಹೆಂಗೆ ಹಸಿ ತಪ್ಪಲಿದೆ ಇಷ್ಟೇ ಸಾಕು.
ಹ್ಞೂ, ಇದು ಗಿಡ ಹಿಡ್ಕೊಂಡು ಹೇಳೋಣ, ಇದು ಗಿಡ ಹಿಡ್ಕೊಂಡು ಹೇಳೋಣ, ಯಾರಿಗಾನ ಉಪಯೋಗ ಆಗುತ್ತಾ? ಇದು ಯಾವ್ದಕ್ಕೆ ಬರ್ತಣ್ಣ ಔಷಧಿ ಎಲ್ಲ ಸ್ವಲ್ಪ ಕ್ಲಿಯರಾಗಿ ಹೇಳೋಣ ಜನಗಳಿಗೆ.
ನ ನರದೌರ್ಬಲ್ಯ ಏನೈತೆ ಎಲ್ಲರಿಗೂ ಬರುತ್ತೆ, ಹೆಣ್ಣಿರಲಿ ಗಂಡಿರಲಿ.
ಹೌದಾ? ಹ್ಞೂ ಹ್ಞೂ
ನರದೌರ್ಬಲ್ಯ, ಮಕ್ಕಳಾಗಿಲ್ಲ ಅಂದರೆ ಎಲ್ಲದಕ್ಕೂ ಬರುತ್ತೆ.
ಹ್ಞೂ ಹ್ಞೂ ಹೌದಾ? ನಿಮ್ಮ ಆಪ್ ಏನು ಅಂಗಡಿ ಗಿಂಗಡಿ ಮಾಡ್ಕೊಂತೀರ ಅಣ್ಣ ಗಂಗಾವತಿಗೇನು?
ಗಂಗಾವತಿ ಒಂದು ಅಂಗಡಿ ಶ್ರೀಶೈಲ ಎಂಟರ್ಪ್ರೈಸ್ ಅಂತ ಐತೆ.
ಹೌದಾ?
ಗಾಣದ ಎಣ್ಣೆ ಕೊಡ್ತೀವಿ. ಗಾಣ ಹಿಂದೆ ಐತೆ, ಮುಂದೆ ಶಾಪ್ ಐತೆ.
ಹ್ಞೂ, ಗಾಣದ ಎಣ್ಣೆ ಅಂದ್ರೆ ಯಾವ ಎಣ್ಣೆ ಅಣ್ಣ?
ಗಂಗಾ ಯಾವ ಎಣ್ಣೆ ಬೇಕು ನಿಮಗೆ ಅದು. ಶೇಂಗಾ ತಂದರೆ ಶೇಂಗಾದ ಎಣ್ಣೆ ಕೊಡ್ತೀವಿ, ಕುಸುಬಿ ತಂದರೆ ಕುಸುಬಿ ಎಣ್ಣೆ ಕೊಡ್ತೀವಿ.
ಹಾಂ ಹಾಂ, ಹೌದಾ ಅಣ್ಣ?
ಆಮೇಲೆ ನಿಮಗೆ ಇದು ಇನ್ನೇ ಬೇರೆ ಎಳ್ಳೆಣ್ಣೆ ಬೇಕಾದ್ರೆ ಎಳ್ಳೆಣ್ಣೆ ಕೊಡ್ತೀವಿ, ಬಾದಾಮಿ ಎಣ್ಣೆ ಬೇಕಾದ್ರೆ ಬಾದಾಮಿ ತಂದು ಕೊಟ್ಟರೆ ಬೀಜ ಎಣ್ಣೆ ಹಾಕಿ ಕೊಡ್ತೀವಿ.
ಹೌದಾ ಅಣ್ಣ?
ಹ್ಞೂ ನಮ್ಮ ಕಡೆ ರೆಡಿ ಇರುತ್ತೆ.
ನೀವು
ಕೊಬ್ಬರಿ ಎಣ್ಣೆ ಬೇಕಾದ್ರೆ ಕೊಬ್ಬರಿ ಎಣ್ಣೆ ರೆಡಿ ಇರುತ್ತೆ. ಯಾವಾಗಾರು ಬಂದು ನೀವು
ಇದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡೋಣ, ಇದ್ರಾಗ ಮೆನ್ಷನ್ ಮಾಡ್ತೀನ.
ನೈನ್ ಜೀರೋ ಹೇಳ್ತೀನಿ, nine zero nine zero one nine five seven six seven two one, Anandappa Shavi, Gangavathi.
ಯಾರನ್ನ ಬಂದ್ರೆ ಹಾಂ ಹೇಳ್ಬಿಡೋಣ. ಮತ್ತು ಯಾರಾದರೂ ಬೇಕಾದ್ರೆ ನಮ್ಮ ಅಂಗಡಿ ಬರ್ರಿ ಅಂತ ಕೇಳೋಣ ನೀನು.
ಬರ್ರಿ, ಯಾರಿಗಾದ್ರೂ ಬೇಕಾ ಎಣ್ಣೆ ಬೇಕಾದ್ರೆ ಬರ್ರಿ, ಏನು ಔಷಧಿ ಬೇಕಾದ್ರೆ ಬರ್ರಿ. ನಿಮ್ಮ ಹೊಲ ಗದ್ದೆಗಳು ಕೂಡ ನಾವು ಆರ್ಗ್ಯಾನಿಕ್ ಗೊಬ್ಬರನೇ ಕೊಡ್ತೀವಿ.
ಹೌದಾ?
ಕೆಮಿಕಲ್ ನಮ್ಮ ಹತ್ರ ಇಲ್ಲ. ಕೆಮಿಕಲ್ ಕೇಳಿದರೆ ಸಿಗಲ್ಲ ನಿಮಗೆ.
ಅಲ್ಲ ಸರ, ಈಗ ಇದು ಒಂದ ಈಗ ಇದು ಸಿಕ್ಕತ್ತೆ ಅಂತ ಇದು ಒಂದು ಔಷಧಿ ಬೇಕೈತ್ರಿ ಈಗ ಗಣ ಗಂಡು ಮಕ್ಳಿಗೆ ನೆರದವ್ರ ಬೆಲ್ಲ ಅಂತ.
ಹಾಂ ಹಾಂ ಇದಾವೆ ಎಲ್ಲ ಎಲ್ಲ ಬರ್ರಿ.
ಬೇರೆ ಔಷಧಿಗಳು ಏನಾನ ಈ ಥರ ಸಿಕ್ಕವೇನು ಇಲ್ಲಿ ಏನಾದ್ರು? ಹ್ಞೂ ಹ್ಞೂ
ನಿಮಗೆ ಕಂಪ್ನಿದೇ ಬೇಕು, ಪ್ಯಾಕ್ ಆ್ಯಂಡ್ ಕ್ಲೀನ್ ಆ್ಯಂಡ್ ಇದು ಬೇಕಂದರೆ ಪ್ಯಾಕಿಂಗು ಔಷಧಿಗಳು ಇರ್ತದೆ ಮಾತ್ರ.
ಹ್ಞೂ ಹೌದಾ? ಆಯ್ತು ಸರ್, ಹಂಗಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿರಲ್ಲ, ನಾವು ಹಾಕ್ತೀವಿ.
ಆಯ್ತು,
ಯಾರ ಬಂದ್ರೆ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ.
ನಿಮಗೆ ರೈತರಿಗೆ ಯಾರಿಗಾರ ಬೇಕಾದರೆ ಹೇಳ್ರಿ.
ಹ್ಞೂ ಹ್ಞೂ
ಹೊಲಗದ್ದೆಗಳಿಗೆ ತುಪ್ಪ, ಹಾಲು ತುಪ್ಪ ಸುರಿದಂಗೆ ಇರುತ್ತೆ ನಮ್ಮ ಗೊಬ್ಬರ, ಅಷ್ಟು ಬೆಳೆ ಚೆನ್ನಾಗಿ ಬರುತ್ತೆ.
ಹೌದಾ? ಹ್ಞೂ
ಕಬ್ಬು ನಮ್ಮಲ್ಲಿ ರೈ ಬಿಜಾಪುರ ಸೈಡಲ್ಲಿ ನಲ್ವತ್ತು ಐವತ್ತು ಟನ್ ಬೆಳೆಯೋರು, ಈಗ ನೂರು ಟನ್ವರೆಗೆ ನೂರ ಹತ್ತು ಟನ್ವರೆಗೆ ಬೆಳೀತಿದ್ದಾರೆ.
ಹ್ಞೂ ಹ್ಞೂ
ಹತ್ತಿ ಇರಲಿ, ಶೇಂಗಾ ಇರಲಿ, ಯಾವುದೇ ಇರಲಿ, ಏನು ಎಲ್ಲ ಬೆಳೆಗೂ ಚೆನ್ನಾಗಿ ಬರುತ್ತೆ.
ಹ್ಞೂ
ಬಿಟ್ಬಿಡ್ತೀವಿ.
ಹೌದಾ?
ಏನು
ಅಲ್ಲ ಅಣ್ಣ, ಮತ್ತೆ ಬೇರೆ ಔಷಧಿ ಏನು ಇಲ್ಲ ನಮ್ಮ ಈಗ ಸಿಕ್ಕಲ್ಲ ಇಲ್ಲಿ ಈಗ ನಮ್ಮದ್ರ?
ಇಲ್ಲ.
ಹಾಂ.
ಇಲ್ಲಿ ನಾನು ಕಂಡಿಲ್ಲಣ್ಣ, ಕಂಡಿದ್ದು ಹೇಳ್ತೀನಿ.
ಹಾಂ, ಹೌದಾ?
ನುಗ್ಗೆ ತಪ್ಪಲ ಎಲ್ಲರ ಎಲ್ಲರಿಗೂ ಗೊತ್ತು.
ಸುಮ್ಮ ಸುಮ್ಮನೆ ಹೆಂಗೆ ಹೇಳ್ತಾರೆ?
ಹ್ಞೂ
ಸುಮ್ಮ ಸುಮ್ಮನೆ ಹೇಳಕ್ಕೆ.
ನುಗ್ಗೆ ತಪ್ಪಲ ರಸ ಮಾಡಿ ಕುಡೀರಿ. ನುಗ್ಗೆ ಎಷ್ಟು ಊಟ ಮಾಡ್ತಾರೆ ಅಷ್ಟು ಒಳ್ಳೇದು. ನುಗ್ಗೆ ತಪ್ಪಲ ಎಷ್ಟು ಭೂಮಿ ಬೀಳ್ತಾ ಅದು ಅಷ್ಟು ಆರೋಗ್ಯ, ಭೂಮಿನೂ ಆರೋಗ್ಯ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಮತ್ತೆ ಇನ್ನೇನು ಕಂಡ್ರೆ ಹೇಳಿ.
ಓಕೆ, thank you ಅಣ್ಣ.